Virat Kohli ಭಾರತದಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ಇರುವ ವ್ಯಕ್ತಿ ಅಂದರೆ ಅದು ನಮ್ಮ King kohli. ಹಾಗಾದರೆ ವಿರಾಟ್ ಕೊಹ್ಲಿ ಅವರು ಕ್ರಿಕೆಟ್ ಆಡೋಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರು ಮತ್ತು ಅವರ ಎಜುಕೇಷನ್ ಏನು, ಈಗ ಅವರ ನೆಟ್ವರ್ತ್ ಎಷ್ಟು ಗೊತ್ತಾ, ಇನ್ನು ಕ್ರಿಕೆಟರ್ ಆಗಲು ಇವರು ಎಷ್ಟು ಕಷ್ಟಪಟ್ಟಿದ್ದರು ಅನ್ನೋ ವಿಷಯ ಗೊತ್ತಾದರೆ ನೀವು ಈ ಥರ ಅಂತೀರಾ.
Hands up to you sir, hands up to you.
ಬನ್ನಿ, ಲೇಟ್ ಮಾಡದೆ ವಿಡಿಯೋ ಶುರು ಮಾಡೋಣ. ನವೆಂಬರ್ ಐದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ದೆಹಲಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಹೆಸರು ಪ್ರೇಮ್ ಕೊಹ್ಲಿ, ತಾಯಿ ಹೆಸರು ಸರೋಜಾ ಕೊಹ್ಲಿ. ಇನ್ನು ಇವರ ತಂದೆ ವೃತ್ತಿಯಲ್ಲಿ ಕ್ರಿಮಿನಲ್ ಲಾಯರ್ ಆಗಿ ಕೆಲಸ ಮಾಡ್ತಾ ಇದ್ರು. ಕ್ರಿಮಿನಲ್ ಲಾಯರ್ ಅಂದ್ರೆ ಕೊಲೆ, ಅತ್ಯಾಚಾರ, ದರೋಡೆ ಇಂಥ ಕೇಸ್ಗಳಿಗೆ ಶಿಕ್ಷೆ ಕೊಡಿಸೋದು. ಇನ್ನು ಇವರ ತಾಯಿ ಗೃಹಿಣಿ. ವಿರಾಟ್ ಕೊಹ್ಲಿ ಅವರಿಗೆ ಭಾವನಾ ಕೊಹ್ಲಿ, ವಿಕಾಸ್ ಕೊಹ್ಲಿ ಎಂಬ ಇಬ್ರು ಅಣ್ಣ ಅಕ್ಕ ಕೂಡ ಇದ್ರು. ಚಿಕ್ಕವರಿಂದಲೇ ಕ್ರಿಕೆಟ್ ಮೇಲೆ ತುಂಬಾ ಆಸಕ್ತಿ ಇದ್ದ ಕೊಹ್ಲಿರವರು ಗಲ್ಲಿ ಕ್ರಿಕೆಟ್ ಆಡುವಾಗ ಕೊಹ್ಲಿಯವರ ಆಟವನ್ನು ನೋಡಿದ ಜನರು ಇವನನ್ನ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸಿ ಅಂತ ಅವರ ತಂದೆ ಎದುರಿಗೆ ಹೇಳ್ತಿದ್ರು. ಇದನ್ನ ಕೇಳಿದ ಅವರ ತಂದೆ ರಾಜ್ಕುಮಾರ್ ಶರ್ಮಾರವರ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸ್ತಾರೆ. ಇನ್ನು ರಾಜ್ಕುಮಾರ್ ಶರ್ಮಾರವರ ಕ್ರಿಕೆಟ್ ಅಕಾಡೆಮಿಗೆ ಸೇರಿದಾಗ ಕೊಹ್ಲಿಯವರಿಗೆ ಆಗ ಹತ್ತು ವರ್ಷ ವಯಸ್ಸಾಗಿತ್ತು. ಅಲ್ಲಿ ಕ್ರಿಕೆಟ್ ಅಭ್ಯಾಸ ಶುರು ಮಾಡಿದ King kohli ಮುಂದೆ ಕಠಿಣ ಪರಿಶ್ರಮದಿಂದ ಅಂಡರ್ ಫಿಫ್ಟೀನ್ ನಲ್ಲಿ ಡೆಲ್ಲಿ ಪರ ಆಡುವ ಅವಕಾಶ ಸಿಗುತ್ತೆ. ಆ ಪಂದ್ಯದಲ್ಲಿ ಹೈಯೆಸ್ಟ್ ಸ್ಕೋರ್ ಮಾಡಿ ಹೈಯೆಸ್ಟ್ ಸ್ಕೋರ್ ಪ್ರಶಸ್ತಿಯನ್ನ ಪಡೆಯುತ್ತಾರೆ. ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಇದ್ದಾಗಲೇ ಅಂಡರ್ ನೈನ್ಟೀನ್ ಟೂರ್ನಮೆಂಟ್ ಇಂಗ್ಲೆಂಡ್ಗೆ ಸೆಲೆಕ್ಟ್ ಆಗ್ತಾರೆ. ಈ ಸೀರೀಸ್ನಲ್ಲಿ ಭಾರತ ಗೆಲ್ಲುತ್ತೆ. ಹೀಗೆ ಯಶಸ್ಸಿನ ಕಡೆ ಹೋಗುತ್ತಿದ್ದ ಕೊಹ್ಲಿಗೆ ಒಂದು ಕಷ್ಟದ ಸಮಯ ಬಂದೇ ಬಿಟ್ಟಿತ್ತು. ಅದೇನಂದ್ರೆ ಅದು ಅವರ ತಂದೆಯ ಸಾವು. ಹೌದು, ವಿರಾಟ್ ಕೊಹ್ಲಿ ಅವರು ಡೆಲ್ಲಿ ಪರ ರಣಜಿ ಟ್ರೋಫಿ ಪಂದ್ಯವನ್ನು ಆಡುತ್ತಿದ್ದರು. ಆ ದಿನದ ಆಟ ಮುಗಿಯಿತು. ಕೊಹ್ಲಿ ನಲವತ್ತು ರನ್ಗಳನ್ನು ಗಳಿಸಿ ನಟೌಟ್ ಆಗಿ ಹಾಗೆ ಉಳಿದಿದ್ದರು. ಅದೇ ದಿನದ ರಾತ್ರಿ ಆಸ್ಪತ್ರೆಯಲ್ಲಿದ್ದ ಅವರ ತಂದೆ ಮೂರು ಗಂಟೆ ಸಮಯಕ್ಕೆ ತೀರಿಕೊಂಡಿದ್ದರು. ಕ್ರಿಕೆಟ್ ಎಂಬ ಜಗತ್ತಿನಲ್ಲಿ ಚಿರತೆಯಂತೆ ಓಡುತ್ತಿದ್ದ ಕೊಹ್ಲಿಯ ಜೀವನದಲ್ಲಿ ಒಮ್ಮೆಲೆ ಕತ್ತಲೆ ಆವರಿಸಿಕೊಂಡು ಬಿಟ್ಟಿತ್ತು. ಈ ಘಟನೆ ನಡೆದಾಗ ಕೊಹ್ಲಿ ಅವರಿಗೆ ಕೇವಲ ಹದಿನೆಂಟು ವಯಸ್ಸಾಗಿತ್ತು. ಒಂದು ಕಡೆ ತಂದೆಯ ಶವ, ಮತ್ತೊಂದು ಕಡೆ ತಮ್ಮ ತಂಡ ಸಂಕಷ್ಟದಲ್ಲಿದೆ. ಫಾಲೋಆನ್ ಭೀತಿಯಿಂದ ತಪ್ಪಿಸಿಕೊಳ್ಳಬೇಕೆಂದ್ರೆ ವಿರಾಟ್ ಕೊಹ್ಲಿ ಆಡಲೇಬೇಕು. ಆಗ ಬೆಳಿಗ್ಗೆ ತಂದೆಯ ಅಂತ್ಯ ಸಂಸ್ಕಾರ ಮುಗಿಸಿ ಮತ್ತೆ ಆಡೋದಕ್ಕೆ ಹೋಗ್ತಾರೆ. ಬರೋಬ್ಬರಿ ತೊಂಬತ್ತು ರನ್ಗಳನ್ನು ಬಾರಿಸಿ ತಮ್ಮ ತಂಡವನ್ನ ಫಾಲೋಆನ್ ಭೀತಿಯಿಂದ ಪಾರ್ ಮಾಡ್ತಾರೆ. ಮತ್ತೆ ಅವರ ತಂದೆಯ ಆಸೆ ಕೂಡ ನನ್ನ ಮಗ ದೊಡ್ಡ ಕ್ರಿಕೆಟರ್ ಆಗಬೇಕು ಅಂತ ಇತ್ತು. ಫ್ರೆಂಡ್ಸ್, ನೀವು ಆ ಸ್ಥಾನದಲ್ಲಿ ಇದ್ದಿದ್ದರೆ ಏನ್ ಮಾಡ್ತಾ ಇದ್ರಿ? ಕಮೆಂಟ್ ಮಾಡಿ. ಮುಂದೆ ಎರಡ್ ಸಾವಿರದ ಎಂಟರಲ್ಲಿ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆಗ್ತಾರೆ. ಹೀಗೆ ವಿರಾಟ್ ಕೊಹ್ಲಿಯ ಆಟವನ್ನು ನೋಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತ ತಂಡದ ಟೆಸ್ಟ್ ಕ್ರಿಕೆಟ್ ಕ್ಯಾಪ್ಟನ್ ಆಗಿ ಸೆಲೆಕ್ಟ್ ಆಗ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಏಕದಿನ ಮತ್ತೆ ಟಿ ಟ್ವೆಂಟಿ ತಂಡಗಳಿಗೆ ಕೂಡ ಕ್ಯಾಪ್ಟನ್ ಆಗ್ತಾರೆ. ಆದ್ರೆ ಅವರ ನಿಜವಾದ ಜರ್ನಿ ಸ್ಟಾರ್ಟ್ ಆಗಿದ್ದು ಎರಡ್ ಸಾವಿರದ ಎಂಟರಲ್ಲಿ. ಯಾಕಂದ್ರೆ ಅವಾಗ I P L start ಆಗಿತ್ತು. ಎರಡ್ ಸಾವಿರದ ಎಂಟರಲ್ಲಿ ಮೊದಲಿಗೆ ಯುನೈಟೆಡ್ ಸ್ಪೋರ್ಟ್ಸ್ನವರು ಆರ್ ಸಿ ಬಿ ತಂಡವನ್ನು ಖರೀದಿಸುತ್ತಾರೆ. ನಂತರ ರಾಯಲ್ ಚಾಲೆಂಜರ್ಸ್ ಎಂಬ ಕಂಪನಿ ಈ ತಂಡವನ್ನು ಖರೀದಿಸುತ್ತೆ. ಈ I P L ನೋಡಿದ ತುಂಬಾ ಜನ ವಿರಾಟ್ ಕೊಹ್ಲಿಯ ಆಟವನ್ನು ನೋಡಿ King kohli ಫ್ಯಾನ್ ಆಗಿಬಿಡ್ತಾರೆ. ಹೀಗೆ ತನ್ನ ಆಟದಿಂದ ಪ್ರಪಂಚದಾದ್ಯಂತ ಅಭಿಮಾನಿಗಳನ್ನ ಸಂಪಾದಿಸಿಕೊಂಡರು. ಇನ್ನು ಇವರ ಮದುವೆಯಾದ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಹಾಗೆ ಇವರ ಎಜುಕೇಶನ್, ಇವರಿಗೆ ಹೆಚ್ಚು ಒಲವು ಕ್ರಿಕೆಟ್ ಮೇಲೆ ಇದ್ದಿದ್ದರಿಂದ ಶಿಕ್ಷಣದ ಮೇಲೆ ಅಷ್ಟೇನು ಆಸಕ್ತಿ ಇರಲಿಲ್ಲ. ಇವರು ಕೇವಲ ಸೆಕೆಂಡ್ ಪಿ ಯು ಸಿ ತನಕ ಅಷ್ಟೇ ಓದಿದ್ದಾರೆ. ಇನ್ನಿವರ ನೆಟ್ವರ್ತ್ ಬಗ್ಗೆ ನೋಡೋದಕ್ಕಿಂತ ಮುಂಚೆ ನೀವೇನಾರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿರಾಟ್ ಕೊಹ್ಲಿ ಅವರ ವಾರ್ಷಿಕ ಆದಾಯ ಮುನ್ನೂರು ಕೋಟಿ. ವರ್ಷಕ್ಕೆ ಮುನ್ನೂರು ಕೋಟಿ ಅಂದರೆ ಪ್ರತಿದಿನದ ಆದಾಯ ಎಂಬತ್ತೆರಡು ಲಕ್ಷ, ಗಂಟೆಗೆ ಮೂರು ಲಕ್ಷದ ನಲವತ್ತೆರಡು ಸಾವಿರ ರೂಪಾಯಿ. ಇನ್ನು ಬಿ ಸಿ ಸಿ ಕಡೆಯಿಂದ ವರ್ಷಕ್ಕೆ ಏಳು ಕೋಟಿ ಸಿಗುತ್ತೆ. ಹಾಗೆ ಪ್ರತಿ ಟೆಸ್ಟ್ ಮ್ಯಾಚ್ಗೆ ಹದಿನೈದು ಲಕ್ಷ, ಒನ್ ಡೇ ಮ್ಯಾಚ್ಗೆ ಆರು ಲಕ್ಷ ಮತ್ತು ಟಿ ಟ್ವೆಂಟಿ ಮ್ಯಾಚ್ಗೆ ಮೂರು ಲಕ್ಷ ರೂಪಾಯಿ. ಇನ್ನು I P ಎಲ್ನಲ್ಲಿ ಆರ್ ಸಿ ಬಿ ತಂಡದ ಪರ ಆಡೋದಕ್ಕೆ ಹದಿನೈದು ಕೋಟಿ ಸಿಗುತ್ತೆ. ಇದು ಕ್ರಿಕೆಟ್ನಿಂದ ಸಿಗುವ ಹಣ. ಇನ್ನು ಉಳಿದ ಏಳ್ನೂರ ಎಪ್ಪತ್ತು ಕೋಟಿ ಎಲ್ಲಿಂದ ಬರುತ್ತೆ ಅಂದರೆ ಅದು ಜಾಹೀರಾತುಗಳಿಂದ. ಹೌದು, ನೀವೆಲ್ಲ ನೋಡ್ತಾ ಇರ್ತೀರಲ್ಲ ಟಿವಿಗಳಲ್ಲಿ ಅಥವಾ ಫೋನ್ಗಳಲ್ಲಿ, ಒಂದು ನಿಮಿಷದ ಆ್ಯಡ್ಸ್ಗಾಗಿ ಕಂಪನಿಗಳು ಕೋಟಿ ಕೋಟಿ ಕೊಡುವುದಕ್ಕೂ ಸಿದ್ಧವಿರ್ತವೆ. ಇನ್ನು ವಿರಾಟ್ ಕೊಹ್ಲಿ ಅವರಿಗೆ ಶೇಕಡ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಜಾಹೀರಾತುಗಳಿಂದಲೇ ತುಂಬ ಹಣ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇನಾರ ವಿರಾಟ್ ಕೊಹ್ಲಿ ಫ್ಯಾನ್ ಆದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನೀವು ಯಾರ ಅಭಿಮಾನಿ ಎಂದು ಕಮೆಂಟ್ ಮಾಡಿ. ಹಾಗೆ ಈ ಸಲ.
Get you the first match of the Tata I P L twenty twenty-four is Chennai Super Kings versus R C B in.